ಲೋಕಾಯುಕ್ತ ಎಡಿಜಿಪಿ ಎಂ ಚಂದ್ರಶೇಖರ್ ವಿರುದ್ಧ ಕ್ರಮಕ್ಕೆ ಒಕ್ಕಲಿಗರ ಮುಖಂಡರ ಆಗ್ರಹ. ಚಿಂತಾಮಣಿ ಬೆಂಗಳೂರು ನಿರ್ಮಾತೃಗಳಾದ ನಾಡಪ್ರಭು ಕೆಂಪೇಗೌಡ ವಂಶಕ್ಕೆ ಸೇರಿದ ನಮ್ಮ ಸಮುದಾಯದ ಹಾಗೂ ನಾಡು ಕಂಡ ಉತ್ತಮ ಜನಪ್ರತಿನಿಧಿ, ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದ ಕೇಂದ್ರ ಸರ್ಕಾರದ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಅವಾಚ್ಯ ಪದ ಬಳಸಿದ ಕರ್ನಾಟಕ ಲೋಕಾಯುಕ್ತ ಎಡಿಜಿಪಿ ಐಪಿಎಸ್ ಅಧಿಕಾರಿ ಎಂ ಚಂದ್ರಶೇಖರ್ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಒಕ್ಕಲಿಗ ಮುಖಂಡರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ನಗರ ಹೊರವಲಯದ ಕಡಪ ಬೈಪಾಸ್ ರಸ್ತೆಯಲ್ಲಿರುವ ಜೆಕೆ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಒಕ್ಕಲಿಗ ಮುಖಂಡರಾದ ಮಾಜಿ ನಗರಸಭಾ ಸದಸ್ಯ ವೆಂಕಟರಮಣಪ್ಪ, ಸಾಮ್ರಾಟ್ ಕಾಲೇಜಿನ ಶ್ರೀನಿವಾಸಗೌಡ, ದೊಡ್ಡಹಳ್ಳಿ ಗೋಪಾಲಕೃಷ್ಣ, ವಕೀಲ ವಾಸ್ತು ರಮೇಶ್, ಕುರುಬೂರು ನಟರಾಜ್ ಮಾತನಾಡಿ, ಎಡಿಜಿಪಿ ಎಂ ಚಂದ್ರಶೇಖರ್ ಅಧಿಕಾರಿಯು ಅನೇಕ ಅಕ್ರಮ ಭೂ ಅವ್ಯವಹಾರಗಳಲ್ಲಿ ತೊಡಗಿದ್ದು, ಇವರ ವಿರುದ್ಧ ಪ್ರಕರಣಗಳು ದಾಖಲಾಗಿದ್ದು, ಇಪ್ಪತ್ತು ಕೋಟಿ ಬೇಡಿಕೆ ಇಟ್ಟಿದ್ದು, ಈ ಬಗ್ಗೆ ಅವರದೇ ಇಲಾಖೆ ಅಧಿಕಾರಿಗಳು ದೂರನ್ನು ನೀಡಿರುವ ದಾಖಲೆಗಳಿರುತ್ತವೆ ಮತ್ತು ಇವರ ಪತ್ನಿ ಹೆಸರಿನಲ್ಲಿ ಬೆಂಗಳೂರು ನಗರದ ಹೃದಯ ಭಾಗದಲ್ಲಿ ಮೂವತ್ತೆಂಟು ಮಹಡಿಗಳ ಬೃಹತ್ ಕಟ್ಟಡವನ್ನು ರಾಜಕಾಲುವೆ ಮೇಲೆ ಮತ್ತು ಸರ್ಕಾರಿ ಕೆರೆಯನ್ನು ಅಕ್ರಮವಾಗಿ ಅತಿಕ್ರಮಿಸಿ ಕೆರೆ ಬಫರ್ ಝೋನ್ ನಿಯಮಗಳಿಗೆ ವಿರುದ್ಧವಾಗಿ ಕಟ್ಟಡವನ್ನು ಕಟ್ಟಿರ್ತಾರೆ. ಸರ್ಕಾರ ಇಂತಹ ಅಧಿಕಾರಿಯನ್ನು ದುರ್ಬಳಕೆ ಮಾಡಿಕೊಂಡು ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ ಸೇಡು ತೀರಿಸಿಕೊಳ್ಳುವ ನಿಟ್ಟಿನಲ್ಲಿ ಮುಂದಾಗಿದ್ದು, ಈ ಹಿನ್ನೆಲೆಯಲ್ಲಿ ಎಡಿಜಿಪಿ ಚಂದ್ರಶೇಖರ್ ಅವರು ಕುಮಾರಸ್ವಾಮಿ ಅವರ ಕುರಿತು ಅವಹೇಳನಕಾರಿಯಾಗಿ ಸಂಬೋಧಿಸಿ ತಾನು ಸಂಸ್ಕಾರರಹಿತನಾಗಿ ವರ್ತಿಸಿರುವ ಈತನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮುಖಂಡರು ಸರ್ಕಾರವನ್ನು ಆಗ್ರಹಿಸಿದರು. ಮೈಸೂರಿನ ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳಿಗೆ ಸಹಾಯ ಮಾಡುವ ಉದ್ದೇಶದಿಂದ ಅವರ ಮಾತಿಗೆ ತಕ್ಕಂತೆ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಕೆಲಸ ನಿರ್ವಹಿಸುತ್ತಿರುವ ಈ ಭ್ರಷ್ಟ ಐಪಿಎಸ್ ಅಧಿಕಾರಿ ಚಂದ್ರಶೇಖರ್ ಅವರನ್ನು ಸರ್ಕಾರ ಕೂಡಲೇ ವಜಾ ಮಾಡಬೇಕು ಮತ್ತು ಇವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಚಿಂತಾಮಣಿ ಹಾಗೂ ರಾಜ್ಯದಾದ್ಯಂತ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಇದೇ ವೇಳೆ ಒಕ್ಕಲಿಗ ಸಮುದಾಯದ ಮುಖಂಡರು ಸರ್ಕಾರವನ್ನು ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಕುರುಬೂರು ಮಲ್ಲಿಕಾರ್ಜುನ ಗೌಡ, ದಿನಮಿಂದಹಳ್ಳಿ ಬೈರೆಡ್ಡಿ, ಆವುಲಪ್ಪ, ಯನಮಲಪಾಡಿ ಚಂದ್ರಾರೆಡ್ಡಿ, ತಿನಕಲ್ಲು ಮುನಿರೆಡ್ಡಿ, ವಡ್ಡಹಳ್ಳಿ ರಾಮಕೃಷ್ಣ, ಬೊಮ್ಮೆಕಲ್ಲು ಬಿಆರ್ ನಾರಾಯಣಸ್ವಾಮಿ, ಜಿಕೆ ಮಧು, ಸದಾಶಿವ ಸುರೇಂದ್ರ ರೆಡ್ಡಿ, ಗೋಪಲ್ಲಿ ರಘುನಾಥ್ ರೆಡ್ಡಿ, ಕಡಶಾನಹಳ್ಳಿ ವೆಂಕಟಸ್ವಾಮಿ ರೆಡ್ಡಿ, ವೆಂಕಟಶಿವರೆಡ್ಡಿ, ಮನೋಹರ್ ರೆಡ್ಡಿ, ನಾರಾಯಣಸ್ವಾಮಿ, ಶ್ರೀನಿವಾಸ್ ರೆಡ್ಡಿ, ಮಧು, ವಕೀಲ ರಾಜೇಶ್, ರಂಗೇಗೌಡ ಚೌಡರೆಡ್ಡಿ, ರಾಹುಲ್, ಶಶಾಂಕ್, ವೀರಭದ್ರ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಇರುತ್ತೆ. ಅದನ್ನು ಚಂದ್ರಶೇಖರ್ ಅವರು ಇದನ್ನು ಕ್ಷಮೆ ಕೇಳಬೇಕು ಅವರಲ್ಲಿ. ಇನ್ನೊಂದು ಅವ್ರ ಬಗ್ಗೆ ಹೇಳಬೇಕಂದ್ರೆ, ಒಬ್ಬ ಅಧಿಕಾರಿ, ಕೇಂದ್ರ ಸೇವೆ ಅಧಿಕಾರಿ, ಹಿಮಾಚಲ ಪ್ರದೇಶದಿಂದ ನಿಯೋಜನೆ ಮೇಲೆ ಬಂದಿರುವಂಥ ಅಧಿಕಾರಿ ಅವರು. ಇಲ್ಲಿ ಸರ್ಕಾರದ ಒಂದು ಮಟ್ಟದಲ್ಲಿ ಅವರನ್ನು ಕುಮಾರಸ್ವಾಮಿಯವರನ್ನು ಒಂದು ಬಲಿಪಶು ಮಾಡಬೇಕನ್ನೋ ಉದ್ದೇಶದಿಂದಲೇ ಅವರನ್ನು ಆ ಒಂದು ಎ ಡಿ ಜಿ ಹುದ್ದಕ್ಕೆ ಲೋಕಾಯುಕ್ತ ಮೂಡ ಪ್ರಕರಣದಲ್ಲಿ ನೇಮಿಸಿ ಅವರನ್ನು ಬಳಸ್ಕೊಳ್ತಾ ಇದ್ರು. ಆ ಒಂದು ಇದರಲ್ಲಿ ಅಧಿಕಾರಿಗಳ ವಿರುದ್ಧವಾಗಿ ಅವ್ರು ನಡೀತಾ ಇರೋದನ್ನು, ಸರ್ಕಾರದಲ್ಲಿ ನಡೀತಾ ತಪ್ಪನ್ನು ಅವರು ಪತ್ರಿಕಾ ಮುಖಾಂತರ ಅವರು ತಿಳಿಸಿರ್ತಾರೆ ಕುಮಾರಸ್ವಾಮಿ ಅವರು. ಅದನ್ನು ಅವರು ಯಾವ ರೀತಿ ಯಾವ ಪದ ಬಳಕೆ ಮಾಡಿಕೊಂಡು ಮಾತಾಡಬೇಕಾಗುತ್ತೆ ಆ ಥರ ಬಳಸಿಲ್ಲ ಅವರು. ಇವರನ್ನು ದೃಷ್ಟಿಲಿ ಇಟ್ಕೊಂಡು ಕುಮಾರಸ್ವಾಮಿ ಅವ್ರನ್ನ ಕೆಟ್ಟ ಪದ ಬಳಸಿ ಮಾತಾಡೋದು ತುಂಬ ಖಂಡನೀಯ ಇದು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇದರ ಬಗ್ಗೆ.
ನಮ್ಮ ಒಂದು ಸಮುದಾಯದ ಹಿರಿಯ ನಾಯಕರು, ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥವರು, ಹಾಲಿ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿಯವರು ಹೋದ ಶನಿವಾರ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಅದರ ನಂತರ ಸ್ವಲ್ಪ ಸಮಯದಲ್ಲೇ ಒಂದು ಪತ್ರವನ್ನು ಎ ಡಿ ಜಿ ಪಿ ಅವರಾದಂಥ ಚಂದ್ರಶೇಖರ್ ಅವರು ಮಾಡಿ ಅದರಲ್ಲಿ ಆ ಪತ್ರದಲ್ಲಿ ಅವರ ಎಸ್ ಐ ಟಿ ಟೀಮ್ ತಂಡದಲ್ಲಿ ಅವ್ರ ಕೆಳಗಡೆ ಕೆಲಸ ಮಾಡ್ತಕ್ಕಂಥವರಿಗೆ ಹುರಿದುಂಬಿಸುವ ರೀತಿ ಪದಬಳಕೆ ಮಾಡಿರ್ತಕ್ಕಂಥ ಒಂದು ವಿಚಾರವಾಗಿ ನಾವಿವಾಗ ಅಸಮಾಧಾನಗೊಂಡು ಇಲ್ಲಿ ನಾವು ಇಲ್ಲಿ ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಬರ್ನಾಡ್ ಶಾ ಅವರು ಹೇಳಿರ್ತಕ್ಕಂಥ ಕೆಲವು ಮಾತುಗಳನ್ನ ತಗೊಂಡು, ಹಂದಿಗಳು ಹೊಲಸನ್ನ ಇಷ್ಟಪಡ್ತವೆ, ಹಂದಿಗಳ ಸವಾಸ ಮಾಡಿದರೆ ನಾವು ಸಹಿತ ಆ ಕೊಳಕನ್ನ ಹಚ್ಕೋಬೇಕಾಗ್ತದೆ, ಸಹಿಸ್ಕೋಬೇಕಾಗ್ತದೆ, ನಮಗದು ಬೇಡ. ಈಗ ಹಾಲಿ ಅಧಿಕಾರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಅಥವಾ ಶಕ್ತಿ ಇರ್ತಕ್ಕಂಥವರು ಕ್ರಿಮಿನಲ್ಗಳು ನಮ್ಮನ್ನ ಕುಗ್ಗಿಸುವಂಥ ಕೆಲಸ ಮಾಡ್ತಾರೆ, ನಾವು ಅದಕ್ಕೆ ಭಯ ಪಡೋದು ಬೇಡ, ನಾನಂತೂ ಭಯ ಇಲ್ಲದೆ ಕೆಲಸ ಮಾಡ್ತೀನಿ, ನೀವು ಭಯ ಇಲ್ಲದೆ ಕೆಲಸ ಮಾಡಿ ಅಂತ ಅನ್ನೋ ರೀತಿಯಲ್ಲಿ ಒಂದು ಪತ್ರನ ಬರೆದಿದ್ದಾರೆ. ಇಲ್ಲಿ ಏನಾದರೂ ವಿಚಾರ ಕುಮಾರಸ್ವಾಮಿ ಸಾಹೇಬರು ಪ್ರಸ್ತಾಪ ಮಾಡಿದಾಗ ನಿಮಗೇನಾದರೂ ನೋವಾಗಿದ್ರೆ, ನಿಮಗೇನಾದರೂ ಸಮಸ್ಯೆ ಇದ್ದರೆ ಅದನ್ನು ಬೇಕಾದ ಕಡೆಯಲ್ಲಿ ನೀವು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಥವಾ ಅದನ್ನು ಬೇರೆ ರೀತಿಯಲ್ಲಿ ನೀವು ಪ್ರಸ್ತಾಪ ಮಾಡ್ಬೋದಾಗಿತ್ತು. ಪದ ಬಳಕೆನ ನೀವು ಒಬ್ಬ ಹಿರಿಯ I P S ಅಧಿಕಾರಿಯಾಗಿ ನೀವು ಬಳಸುವಂಥ ಪದಗಳು ಏನಿದೆ ಆ ಪದಗಳನ್ನ ನೋಡಿದರೆ ನಿಮ್ಮ ಸಂಸ್ಕೃತಿನ ತಿಳಿಸ್ತದೆ.
ಒಬ್ಬ ಹಿರಿಯ ರಾಜಕಾರಣಿ, ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದವ್ರನ್ನ, ಕೇಂದ್ರ ಮಂತ್ರಿಗಳನ್ನ ನೀವು ಬಳಸಿರ್ತಕ್ಕಂಥ ಪದಗಳು ಬಹಳ ಆಕ್ಷೇಪ ಪಡುವಂಥ ಒಂದು ಪದಗಳಾಗಿರುತ್ತೆ. ಸೊ ಈ ರೀತಿಯಾದಂಥ ಪದಗಳನ್ನ ಬಳಕೆ ಮಾಡಿ ಇವರು ಕುಮಾರಸ್ವಾಮಿ ಅವ್ರನ್ನ, ನಮ್ಮ ಸಮುದಾಯದ ಹಿರಿಯ ನಾಯಕರನ್ನ ಮಾತಾಡಿದ್ದನ್ನ ನೋಡಿ ನಮಗೆಲ್ಲಾನು ಅತೀವವಾದಂಥ ಬೇಸರ ಆಗಿದೆ, ನೋವಾಗಿದೆ. ಈ ಮಾತಾಡಿರ್ತಕ್ಕಂಥ ಎ ಡಿ ಜಿ ಪಿ ಅವರು ಚಂದ್ರಶೇಖರ್ ಅವರು ಏನಿದ್ದಾರೆ, ಈಗಾಗಲೇ ನಮ್ಮ ಹಿರಿಯರು ಹೇಳ್ದಂಗೆ ಹಿಮಾಚಲ್ ಪ್ರದೇಶ್ ಕೇಡರ್ನ ಒಬ್ಬ I P S ಅಧಿಕಾರಿ. ಏನೋ ನಮಗೂ ಗೊತ್ತಿದ್ದಂಥ ಮಟ್ಟಕ್ಕೆ ಐದು ವರ್ಷಕ್ಕೆ ಮೇಲೆ ಯಾವುದೇ ಒಂದು ಕೇಡರ್, ಎಲ್ಲಿ ಯಾವುದು ರಾಜ್ಯದ ಕೇಡರ್ ಇರ್ತದೆ ಅದನ್ನು ಬಿಟ್ಟು ಐದು ವರ್ಷಕ್ಕೆ ಮೇಲೆ ಬೇರೆ ಕಡೆ ಇರಂಗಿಲ್ಲ. ಇವ್ರು ಇಲ್ಲಿ ಯಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಅಂಥ ಒಬ್ಬ ಅಧಿಕಾರಿನ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇಲ್ಲಿ ಇಟ್ಕೊಂಡು ಒಬ್ಬ ಕೇಂದ್ರ ಮಂತ್ರಿನ ಅವಮಾನ ಆಗುವ ರೀತಿಯಲ್ಲಿ ಅವರು ಮಾತಾಡಿರ್ಬೇಕಾದ್ರೆ ಇನ್ನೂ ಅವ್ರನ್ನ ಒಂದು ಉನ್ನತ ಹುದ್ದೆಯಲ್ಲಿ ಇಟ್ಕೊಂಡು, ಅವ್ರನ್ನ ಇಲ್ಲೇ ಇಟ್ಕೊಂಡು ಅವರಿಗೆ ಮಾನ ಸನ್ಮಾನಗಳು ಕೊಡುವಂಥ ರೀತಿ ನೋಡಿದರೆ ನಮಗೆಲ್ಲಾನು ಬಹಳನೇ ಬೇಜಾರಾಗಿದೆ, ನೋವಾಗಿದೆ. ನಮ್ಮ ಸಮುದಾಯದವರು ಎಲ್ಲರೂ ಈ ದಿವಸ ತಮ್ಮ ಮುಖೇನ ಒತ್ತಾಯ ಮಾಡ್ತೀವಿ, ಕೂಡಲೇ ಚಂದ್ರಶೇಖರ್ ಅವರು ಅವರು ಆಡಿರ್ತಕ್ಕಂಥ ಮಾತುಗಳು ಅಥವಾ ಬಳಸಿರ್ತಕ್ಕಂಥ ಪದಗಳನ್ನ ವಾಪಸ್ ತಗೋಬೇಕು, ಕ್ಷಮೆಯನ್ನ ಯಾಚಿಸಬೇಕು. ಎರಡನೇದು, ರಾಜ್ಯ ಸರ್ಕಾರ ಈ ರೀತಿ ಉದ್ದಟತನ ಇರ್ತಕ್ಕಂಥ ಅಧಿಕಾರಿಗಳನ್ನ ಉನ್ನತ ಸ್ಥಾನದಲ್ಲಿ ಎಸ್ ಐ ಟಿ ಮುಖ್ಯಸ್ಥರಾಗೆಲ್ಲ ನೇಮಿಸಿದ್ರೆ ಇವರು ಯಾವ ರೀತಿ ನ್ಯಾಯೋಚಿತವಾಗಿ ಇವರು ತನಿಖೆಗಳನ್ನ ಮಾಡ್ತಾರೆ ಅಂತ ಅನ್ನೋದನ್ನ ಅನುಮಾನ ಇರೋದ್ರಿಂದ ಆ ಸ್ಥಾನದಿಂದ ಅವ್ರನ್ನ ವಜಾಗೊಳಿಸಿ ಅವ್ರನ್ನ ಕೂಡಲೇ ಸೇವೆಯಿಂದ ವಜಾಗೊಳಿಸಿ ಅವ್ರು ಆಡಿರ್ತಕ್ಕಂಥ ಮಾತುಗಳಿಗೆ ಏನಿದೆ ಅದರ ಬಗ್ಗೆ ಕ್ರಮ ತಗೋಬೇಕು ಅಂತೇಳಿ ನಾವು ನಮ್ಮ ಸಮುದಾಯದ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಅವರೇನಾದರೂ ಕ್ಷಮೆ ಕೋರಲಿಲ್ಲ, ಸರ್ಕಾರ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಮ್ಮ ಸಮುದಾಯದ ಕಡೆಯಿಂದ ಉಗ್ರ ಹೋರಾಟವನ್ನು ಸಹಿತ ನಾವು ಹಮ್ಮಿಕೊಳ್ತೀವಿ. ಸೊ ಈ ರೀತಿ ನಾವು ನಮ್ಮ ಏನಿದೆ ಬೇಸರ ಏನಿದೆ ಅದು ನಿಮ್ಮ ಮುಖಾಂತರ.
ಕೆಂಪೇಗೌಡರು ಒಂದು ಸಮಯದಲ್ಲಿ ಈ ಬೆಂಗಳೂರು ಉಳಿಬೇಕಾದ್ರೆ ಒಂದು ಗರ್ಭಿಣಿ ಮ ಹೆಂಗಸನ್ನ ಬಲಿ ಕೊಟ್ಟರೆ ಉಳಿಯುತ್ತೆ ಅಂದಾಗ ತನ್ನ ಬೇರೆಯವ್ರನ್ನ ಬಲಿ ಕೊಟ್ಟರೆ ಅದು ಶಾಂತಿ ಆಗಲ್ಲ. ಸ್ವಂತ ತನ್ನ ಸೊಸೆಯನ್ನೇ ಬಲಿ ಕೊಟ್ಟಿರ್ತಕ್ಕಂಥ ವಂಶಸ್ಥರು ನಾವು, ಕೆಂಪೇಗೌಡರ ವಂಶಸ್ಥರು ನಾವೆಲ್ಲ, ಕುಮಾರಸ್ವಾಮಿ ಸಮೇತ. ಈ ನಾಡು ಕಟ್ಟಿರ್ತಕ್ಕಂಥ ಕೆಂಪೇಗೌಡರ ವಂಶಸ್ಥರನ್ನೇ ಅವ್ರನ್ನ ನಾವು ಯಾವ ಪದದಲ್ಲಿ ಉಪಯೋಗಿಸ್ಬೇಕಂದ್ರೆ ಅವ್ರಿಗೆ ತುಂಬ ದೊಡ್ಡವರು, ಅವ್ರಿಗೆ ಸಂಸ್ಕಾರ ಅನ್ನೋದು ಕಳಿಸಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ ಸಂಸ್ಕಾರ ಇದ್ದಿದ್ರೆ ನಾನು ಯಾವ ಸ್ಥಾನದಲ್ಲಿದ್ದೀನಿ, ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಪರಿಜ್ಞಾನ ಅವ್ರಿಗೆ ಇರ್ತಾ ಇತ್ತು. ಆ ಸಂಸ್ಕಾರ ಕಳಿಸಿಲ್ಲ, ಆ ಹಿನ್ನೆಲೆಯಲ್ಲಿ ಇಂಥ ಪದಗಳನ್ನು ಬಳಸ್ತಾರೆ. ಅಂಥವ್ರಿಗೆ ಇವ್ರನ್ನ ಹೋಲಿಕೆ ಮಾಡ್ಬೋದು ಅನ್ನೋದು. ನಾವು ಕೆಟ್ಟ ಪದ ಉಪಯೋಗಿಸ್ತಕ್ಕಂಥವರೆಲ್ಲ, ನಾವು ಕೆಟ್ಟದಾಗಿ ಮಾತಾಡ್ತಕ್ಕಂಥವರೆಲ್ಲ. ನೀನು ತಪ್ಪು ಮಾಡಿರ್ತಕ್ಕಂಥದ್ದನ್ನು ಕುಮಾರಸ್ವಾಮಿಯವರು ಪ್ರೆಸ್ ಮೀಟ್ ಮಾಡಿದ್ರೆ ನೀನು ರಾಜಾರೋಷವಾಗಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದೀನಿ ಅನ್ನೋದನ್ನು ಮರೆತು ಒಂದು ಪ್ರೆಸ್ ನೋಟ್ ಕಳಿಸ್ತೀಯ ಅಂತಂದ್ರೆ ಅದರಲ್ಲಿ ವರ್ಡ್ಸ್ ಏನಿದೆ ಅಂತ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಇಂಥ ವರ್ಡ್ಗಳನ್ನು ಉಪಯೋಗಿಸಿರ್ತಕ್ಕಂಥ ಇವ್ರನ್ನ ಪಕ್ಷ ಯಾವುದಾದ್ರೂ ಇರಲಿ, ಇವತ್ತು ನಿಮ್ಗಾಗುತ್ತೆ, ನಾಳೆ ಇನ್ನೊಬ್ರಿಗಾಗುತ್ತೆ, ಅದನ್ನ ಬೇರೆ ಅರ್ಥದಲ್ಲಿ ಹೇಳಿರ್ತಾರೆ ಅಂತಾರಲ್ಲ ಇವ್ರು ಯಾರೋ, ನಾಳೆ ಇವ್ರಿಗೂ ಇದೆ, ಮುಂದೆ ಇದೆ. ಇಂಥ ಸಮುದಾಯವನ್ನು ಈ ಥರ ಮಾತಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾಳೆ ದಿನಗಳಲ್ಲಿ ಒಕ್ಕಲಿಗ ಸಮುದಾಯ ಏನು, ಕೆಂಪೇಗೌಡರ ವಂಶಸ್ಥರು ಏನು ಅಂತ ನಾವೇನು ಕಣ್ಣು ಮುಚ್ಚಿ ಕೂತ್ಕೊಂಡಿಲ್ಲ. ನಾವು ಸಂಪ್ರದಾಯಸ್ಥರು. ನಮಗೆ ಕೆಂಪೇಗೌಡರ ಕಾಲದಲ್ಲಿ ಹೇಳ್ಕೊಟ್ಟಿರ್ತಕ್ಕಂಥ ಹಿರಿಯರ ಮಾರ್ಗದರ್ಶನದಲ್ಲೇ ನಾವು ಹೋಗ್ತಾ ಇದ್ದೀವಿ. ಮಾತಾಡ್ಬೇಕಂದ್ರೆ ಒಳಗಾರ ಲ್ಯಾಂಗ್ವೇಜು ನಮಗೆ ಬರಲ್ಲ ಅಂತ ಅವ್ರು ತಿಳ್ಕೊಂಡಿದ್ದಾರೇನೋ, ನಮ್ಗೆ ಜಾಸ್ತಿ ಬರುತ್ತೆ. ಆದ್ರೂ ಸಂಸ್ಕಾರವಸ್ತರು ಅನ್ನೋದಕ್ಕೆ ಇವಾಗ ನೋಡಿ ಎಲ್ಲರೂ ಏನು ಮಾತಾಡಬೇಕು ಅದೇ ಮಾತಾಡ್ತಾ ಇದ್ದಾರೆ. ನಿಮ್ಮ ಥರ ವಲ್ಗರ್ ಲ್ಯಾಂಗ್ವೇಜ್ ನಾವು ಮಾತಾಡ್ತಾ ಇಲ್ಲ. ಮಾತಾಡಬೇಕು ಅಂತಂದ್ರೆ ಹೋರಾಟಗಳು ನೀವು ಹೇಳ್ತೀರಾ, ನೀವು ಕಾನೂನು ಏನು ಕೈಗೆತ್ಕೊಂಡ್ರಿ, ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಕೋರ್ಟ್ಗೆ ಬೇಕು. ನೀನು ನೀನು ಹೇಳ್ತಕ್ಕಂಥ ಒಂದು ನಿಮ್ಮ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ನೀನು I P S ಹುದ್ದೆಗೆ ನೀನೇ ಈ ಮಟ್ಟಕ್ಕಿದೆ ಅಂತಂದ್ರೆ ನಾವು ಯಾಕೆ ಮಾತಾಡಬಾರ್ದು? ಅಲ್ಲಿಗೆ ನಮಗೆ ಕಾನೂನು, ನಾವು ಕೈ ಕಾನೂನು ಕೈಗೆ ಎತ್ಕೋಬೋದಲ್ಲ. ನೀವು ಇದೇನಾ ಸಂಸ್ಕಾರ ಕಲಿಸಿರೋದು ನಿಮ್ಮ ಅಪ್ಪ ಅಮ್ಮ? ಫಸ್ಟು ಸಂಸ್ಕಾರ ಕಲೀರಿ. ಚಂದ್ರಶೇಖರ್, ಯಾವ ವೃತ್ತಿಯಲ್ಲಿದ್ದೀನಿ ನಾನು? ಲೋಕಾಯುಕ್ತ ಎಸ್ I T ಅಂದರೆ ನಾನು ಮುಖ್ಯಸ್ಥರಾಗಿ ನೇಮಿಸಿದ್ದಾರೆ, ನನ್ನ ಜವಾಬ್ದಾರಿ ಏನು? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇಷ್ಟು ಇರ್ತಕ್ಕಂಥದ್ದು. ನಾನು ಕಾರ್ಯಾಂಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಶಾಸಕರಾಗಿ ಅವ್ರ ಸಂವಿಧಾನವನ್ನು ರಚನೆ ಮಾಡ್ತಾರೆ, ನಾನು ಅದನ್ನು ಪರಿಪಾಲನೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಅಂತ ನಿನ್ಗೆ ಪರಿಜ್ಞಾನ ಇಲ್ವಾ? ಚಿಕ್ಕ ಚಿಕ್ಕ ಮಕ್ಕಳು ಮಾತಾಡ್ತಾರೆ, ನೀನು ಮಾತಾಡ್ತಕ್ಕಂಥ ಒಳಗರ್ ಲ್ಯಾಂಗ್ವೇಜು, ಆ ಲ್ಯಾಂಗ್ವೇಜಲ್ಲಿ ನಾವು ಮಾತಾಡ್ತಕ್ಕಂಥವ್ರಲ್ಲ. ನಿಮಗೆ ಸಂಸ್ಕಾರ ನಿಮ್ಮ ದೊಡ್ಡವರು ಕಲಿಸಿದಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಮೊದಲು ಸಂಸ್ಕಾರ ಕಲೀರಿ. ನಿಮ್ಮ ಮಕ್ಕಳಿಗೆ ನೀವು ಕಲಿಸುವುದು? ನಿಮ್ಮನ್ನು ನೋಡಿ ಸಾವಿರ ಜನ ಕಳೀತಾರೆ ರಾಜ್ಯದಲ್ಲಿ, ಏ ಅವನೇ ಹಿಂಗೆ ಮಾತಾಡ್ದ ಅಂತ. ಆ ವರ್ಡ್ಸು ನಿಮ್ಮನ್ನ ನಾವು ಅವನು ಇವನು ಅಂತ ಮಾತಾಡ್ತಕ್ಕಂಥ ಒಂದು ಸಂದರ್ಭ ಸಾರ್ವಜನಿಕರಲ್ಲಿ ಬರೋದಕ್ಕಿಂತ ಮುಂಚಿತವಾಗಿ ಬಹಿರಂಗವಾಗಿ ಒಂದು ಮೀಡಿಯಾ ಕಾನ್ಫರೆನ್ಸ್ ಕರೆದುಬಿಟ್ಟು ನಾನು ಮಾತಾಡಿರ್ತಕ್ಕಂಥ ಅಕ್ಷರಂಶ ಅಪರಾಧ, ನಾನು ಈ ಮಾತನ್ನು ವಾಪಸ್ ಹೊಡ್ಕೊಂತ ಇದ್ದೀನಿ, ನಂದು ತಪ್ಪಾಯ್ತು ಅಂತ ಬಹಿರಂಗ ಕ್ಷಮೆ ಕೇಳ್ರಿ. ನೀವೇನು ಸಹಜನಾ? ಬೆಂಗಳೂರಲ್ಲಿ ಕೋಟ್ಯಾಧೀಶರು ಹಬ್ಬಸ್ ಆ ಚೌಟ್ರಿ ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ನಿಮ್ಮನ್ನ ಅಲ್ಲಿ ಏನು ಮಾತಾಡಬಾರ್ದಾ ನೀವು I P S ಆದ್ರೆ? ನೋಡಿ, ಇವೆಲ್ಲಾನು ಬಿಡಬೇಕು. ಕೆಂಪೇಗೌಡರ ವಂಶಸ್ಥರ ಬಗ್ಗೆ ಯಾರೇ ಮಾತಾಡಿದ್ರು ಸಹ ರಾಜ್ಯದಲ್ಲಿ ಸುಮ್ಮನೆ ಇರ್ತಾರ ಅನ್ನೋದು ಅದು ಪಕ್ಕಕ್ಕಿಟ್ಟು ಮೊದಲು ಕಾನೂನು ಸುವ್ಯವಸ್ಥೆ ಅಂತ ನಾವು ನೋಡ್ತೀವಿ. ನಿಮ್ಮ ದೌರ್ಜನ್ಯ ಹಿಂಗೆ ಮುಂದುವರಿಸಿದ್ರೆ ನಮಗೂ ನಮ್ಮ ಒಕ್ಕಲಿಗ ಸಮುದಾಯಕ್ಕೂ ನಮಗೂ ಇನ್ನ ಸ್ವಾಮೀಜಿಗಳಿದ್ದಾರೆ, ಇನ್ನ ಹಿರಿಯರಿದ್ದಾರೆ, ಅವರೆಲ್ಲ ಒಂದು ಮಾತು ಮಾತಾಡ್ಬಿಟ್ರೆ ರಾಜ್ಯದಲ್ಲಿ ಏನೇನಾಗುತ್ತೆ, ನಿನ್ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ನಿನ್ ಮಿಲಿಟರಿ ಫೋರ್ಸ್ ಬಂದ್ರೂ ಆಗಲ್ಲ. ಇದು ಫಸ್ಟ್ ತಿಳ್ಕೊಳ್ಳಿ. ನಾವು ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಸಂಪ್ರದಾಯ ಒಕ್ಕಲಿಗ ಸಮುದಾಯ.
ಮಗ ಅಂತಂದ್ರೆ ಸನ್ಮಾನ್ಯ ದೇವೇಗೌಡರು. ದೇವೇಗೌಡ ಅಂತಂದ್ರೆ ಒಂದು ಶಕ್ತಿ. ಅಂಥವರ ಮಗನಾಗಿ ಒಬ್ಬ ಡೈಮಂಡ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಅಂತ ಡೈಮಂಡ್ ಆದಂಥ ವ್ಯಕ್ತಿ ಸನ್ಮಾನ್ಯ ಕುಮಾರಣ್ಣವರು. ಕುಮಾರಣ್ಣವರು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ನೆಲ, ಜಲ ಮತ್ತು ನೀ ಇನ್ನೂ ರೈತ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿ. ಇವರ ಕಾಲದಲ್ಲಿ ಏನು ಲಾಟ್ರಿ ನಿಷೇಧ ಇರ್ಬೋದು, ರೈತರಿಗೆ ಒಂದು ಸಾಲ ಮನ್ನಾ, ಸಾರಾಯಿ ನಿಷೇಧ ಇರ್ಬೋದು, ಈ ಥರ ಅನೇಕ ಜನಪರವಾದ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಅವರು ಕುಮಾರಣ್ಣ. ಇಂಥ ಕುಮಾರಣ್ಣನ ಬಗ್ಗೆ ಇವತ್ತಿನ ದಿವಸ ಒಬ್ಬ ಸರ್ಕಾರದಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಮಾತಾಡಿರ್ತಕ್ಕಂಥ ಮಾತು ಇದನ್ನ ಖಂಡಿಸ್ತೀವಿ. ಅದರ ಪ್ರಯುಕ್ತ ಈಗ ನಮ್ಮ ಸಮುದಾಯ ಇಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ ಇದು ಖಂಡನೀಯ. ಅವರನ್ನ ಏನು ಇವತ್ತು ನಾವು ಈ ಪದ ಬಳಸಿರೋದನ್ನ ನಾವು ಖಂಡಿಸೋ ಒಂದು ವಿಚಾರದಲ್ಲಿ ಏನಾದರೂ ಮಾಡಿ ಇದು ಎಲ್ಲೋ ಒಂದು ಕಡೆ ಸಂಚನ್ನ ರೂಪಿಸ್ತಾ ಇರ್ಬೋದು ಸನ್ಮಾನ್ಯ ಮುಖ್ಯಮಂತ್ರಿ ಅಂತೇಳಿ ನನ್ನ ಮನಸ್ಸಿಗೆ ಅನಿಸ್ತದೆ. ಯಾಕೆ ಅಂತಂದ್ರೆ ಒಬ್ಬ ಅಧಿಕಾರಿ ನಮ್ಮ ಮಾತನ್ನು ಕೇಳೋರ್ನ ಹಾಕಿ ಏನು ವಿರೋಧ ಪಕ್ಷದವ್ರನ್ನೇ ನಿರ್ಮೂಲನೆ ಮಾಡಬೇಕು, ಅದು ಯಡಿಯೂರಪ್ಪ ಇರ್ಬೋದು, ರಾ ವಿಜಯೇಂದ್ರ ಇರ್ಬೋದು ಅಥವಾ ಕುಮಾರಣ್ಣ ಇರ್ಬೋದು, ಇವ್ರನ್ನ ಒಂದು ದಿವಸ ಆದ್ರೂ ಜೈಲಲ್ಲಿ ಹಾಕ್ಬೇಕು ಕುಮಾರಣ್ಣ ಅನ್ನೋ ಅವ್ರ ಮೂಲ ಉದ್ದೇಶನೇ ಇದರ ಒಂದು ತಂತ್ರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದ್ರಿಂದ ಇವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ರಾಜಕಾಲುವೆ ಮೇಲೆ ಇವತ್ತು ಮೂವತ್ತೆಂಟು ಅಂತಸ್ತು ಏನೋ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿನೂ ನಮಗೆ ಬಂದಿದೆ. ಆದ್ರೆ ಇದು ಇವ್ರು ಮಾಡ್ತಾ ಇರೋದು ಸರಿ ಇದೆಯಾ? ಇವರು ಒಬ್ಬ ಕ್ರಿಮಿನಲ್ ಅಲ್ವಾ? ಇಂಥ ಪದ ಬಳಸ್ಬೋದಾ? ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಅವರು ರಾತ್ರಿ ಅನ್ನದೇ ಹಗಲನ್ನದೇ ಹೃದಯ ಆಪರೇಷನ್ ಆಗಿದ್ರು ಸಹ ಸೇವೆಯನ್ನು ಸಲ್ಲಿಸಿರ್ತಾರೆ. ಅಂತ ಮಹಾನ್ ಚೇತನ ಸನ್ಮಾನ್ಯ ಕುಮಾರಣ್ಣವರು. ಇವತ್ತು ಅವರಿಗೆ ಅವರ ಒಂದು ಸೇವೆಯನ್ನು ಪರಿಗಣಿಸಿ ಇಡೀ ಭಾರತ ದೇಶದಲ್ಲಿ ಒಂದು ಉನ್ನತವಾದ ಸ್ಥಾನಮಾನವನ್ನ ಸನ್ಮಾನ್ಯ ಮೋದಿಜಿಯವರು ನೀಡಿರ್ತಾರೆ. ಇವತ್ತು ಅವರ ಒಂದು ಕಾರ್ಯವೈಖರಿ ಯಾವ ತರ ಇದೆ ಅಂತಂದ್ರೆ, ದೇಶದ ಉದ್ದಗಲಕ್ಕೂ ಏನು ಮುಚ್ಚೋಗಿದಾವೆ ಫ್ಯಾಕ್ಟರಿಗಳು, ಅದನ್ನೆಲ್ಲ ಪುನಶ್ಚೇತನ ಮಾಡ್ಬೇಕಂತ ಹೇಳಿ ಹೋರಾಟನ ಹಗಲು ರಾತ್ರಿ ಅವರು ದುಡಿತಾ ಇರ್ತಾರೆ. ಅಂತ ಮಹಾನ್ ಚೇತನ ಸನ್ಮಾನ್ಯ ಕುಮಾರಣ್ಣವರು. ಇಂಥ ವ್ಯಕ್ತಿಯ ವಿರುದ್ಧವಾಗಿ ಈ ತರ ಇವರು ಪದಾನ ಬಳಸಿರೋದು ಅಕ್ಷಮ್ಯ ಅಪರಾಧ. ಆದ್ರಿಂದ ನಾವು ಸಹ ಈ ಸಂದರ್ಭದಲ್ಲಿ ಇವರು ಪೊಲೀಸ್ ವ್ಯಕ್ತಿ ಅಂತ ಹೇಳಿದ್ರೆ ಒಂದು ಗೌರವ, ಆ ಕಾಕಿ ಬಟ್ಟೆ ಅಂತಂದ್ರೆ ಒಂದು ಗೌರವ. ಅದಕ್ಕೆ ಏನು ಸಮಾಜದಲ್ಲಿ ಒಂದು ನ್ಯಾಯ, ನೀತಿ, ಧರ್ಮ ಅನ್ನೋದನ್ನ ಕಾಪಾಡುವಂತ ಶಕ್ತಿ ಇರ್ತದೆ. ಆ ಬಟ್ಟೆ ಹಾಕೊಂಡ್ರೆ ಆ ಶಕ್ತಿ ಇರ್ತದೆ ಅಂತೇಳಿ ಒಂದು ಅರ್ಥ. ಆದ್ರೆ ಇವರು ಆ ನ್ಯಾಯ, ನೀತಿ, ಧರ್ಮನ ಬಿಟ್ಟು ಈ ಕೆಲವೊಂದು ಪೊಲೀಸರಿಗೆ ನಾನು ಹೇಳೋ ಪದ ಅನ್ವಯಿಸ್ತದೆ, ಪೊಲೀಸರು ಅನ್ನೋದನ್ನ ಬಿಟ್ಬಿಟ್ಟು ಪೋಲಿಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.